ಈ ದೀಪಾವಳಿಯ ಪವಿತ್ರವಾದ ಪುಣ್ಯ ದಿವಸ ನಮ್ಮ ರಂಗ ಕೂಡ ಭಕ್ತಿಯಿಂದ ಪರಮಾತ್ಮನ ಗುಣನಾಮ ಸ್ಮರಣೆಯನ್ನು ಮಾಡೋದ್ರ ಜೊತೆಗೆ ಇವತ್ತು ಈ ಮಾಯ್ಕಾರ ಮಾದೇಶ್ವರನ ಪುಣ್ಯ ದಿನವನ್ನು ಸಮುದ್ರ ನೋಡಿ, ಪವಿತ್ರವಾದಂತ ಮಾಯ್ಕಾರ ಮಾದೇಶ್ವರನ ಒಂದು ಸ್ಥಳ, ಈ ಭಗವಂತನ ಈ ಒಂದು ಸ್ಥಳ ಕೈಲಾಸಕ್ಕೆ ಸಮಾನವಾದಂತ ಈ ಸ್ಥಳ. ಇವತ್ತು ಭಕ್ತಿಯಿಂದ ಈ ಪರಮಾತ್ಮನ ಆಲರ್ವಿ ಸೇವೆ, ಪರಮಾತ್ಮನ ಪವಿತ್ರವಾಗಿರ್ತಕ್ಕಂಥ ಮತ್ತು ಮೆರವಣಿಗೆ ಪೂಜೆ, ಹುಲಿವಾಹನದ ಮೆರವಣಿಗೆ, ಭಗವಂತ ತಾನು ಇಲ್ಲಿ ನೆಲೆಗೊಂಡಿರ್ತಕ್ಕಂಥ ಈ ಪುಣ್ಯ ನೆಲೆಯಲ್ಲಿ ಮಾಯ್ಕಾರ ಮಾದಪ್ಪನ ನಾವು ಸೇವೆಯನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮಾದೇಶ್ವರನ ಒಂದು ಗೀತೆಯನ್ನಾಡ್ತಾ ನಮ್ಮ ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಬರೋಣ. ಮಲೆಯ ಮಹಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯ ದೇವಾ, ನಾನರಿಯೇ ನಿನ್ನ ಮಾಯ ಮಾದೇವಾ. ರಂಗ ಸಮುದ್ರವಾಸ ಮಹದೇವ, ನಾನರಿಯೇ ನಿನ್ನ ಮಾಯ. ಮಲೆಯ ಮಹಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯ ದೇವ, ನಾ ತಿಳಿಯೇ ನಿನ್ನ ಮಾಯ. ಮಲೆಯ ಮಹಾದೇವ, ಮಲೆಯ ಮಹಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯ ದೇವ, ನಾ ತಿಳಿಯೇ ನಿನ್ನ ಮಾಯ. ಮೂಡಲಗಿರಿಯಲ್ಲಿ ಮುದ್ದುಮಲೆ ಶಿಲೆಯಲ್ಲಿ ಪವಾಡ ತೋರಿದ ನಾಗಮಲೆ ಮಹಾದೇವ.
ಸಂಪಿಗೆ ಹೂವಿನಂಗೆ ತಂಪಾಯ್ತು ನಿನ್ನ ಪರುಷೆ, ಸಂಪತ್ತುಗಾರ ಏಳು ಮಲೆ ಮಹಾದೇವ, ಸಂಪತ್ತುಗಾರ ಏಳು ಮಲೆ ಮಹಾದೇವ, ಮಲೆಯ ಮಹಾದೇವ, ಮಲೆಯ ಮಹಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯ ದೇವ, ನಾ ತಿಳಿಯೇ ನಿನ್ನ ಮಾಯ. ಕಾದ ಕಲ್ಲಿನ ಮೇಲೆ ಈ ದುಲಿಯ ನಿಲ್ಲಿಸಿ, ಕಾದ ಕಲ್ಲಿನ ಮೇಲೆ ಈ ದುಲಿಯ ನಿಲ್ಲಿಸಿ, ಜೊರ್ರೆಂದು ಹಾಲ ಕರೆದವ ಮಹಾದೇವ. ಕಾದ ಕಲ್ಲಿನ ಮೇಲೆ ಈ ದುಲಿಯ ನಿಲ್ಲಿಸಿ, ಜೊರ್ರೆಂದು ಹಾಲ ಕರೆದವ ಮಹಾದೇವ. ಮಲ್ಲಿಗೆ ಹೂವಿನಂತೆ ಚೆಲ್ಲಿತು ನಿನ್ನ ಪರುಷೆ, ಮಲ್ಲಿಗೆ ಹೂವಿನಂತೆ ಚೆಲ್ಲಿತು ನಿನ್ನ ಪರುಷೆ, ಚೆಲ್ಲಾಟಗಾರ ಏಳು ಮಲೆ ಮಹಾದೇವ, ಚೆಲ್ಲಾಟಗಾರ ಏಳು ಮಲೆ ಮಹಾದೇವ, ಮಲೆಯ ಮಹಾದೇವ, ಮಲೆಯ ಮಹಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯ ದೇವ, ನಾ ತಿಳಿಯೇ ನಿನ್ನ ಮಾಯ ದೇವಾ. ಹುಚ್ಚೆಳ್ಳು ಹೂವಿನಂಗೆ ಹೆಚ್ಚಿತ್ತು ನಿನ್ನ ಪರುಷೆ ದೇವಾ, ಮಾದೇವಾ. ಹುಚ್ಚೆಳ್ಳು ಹೂವಿನಂಗೆ ಹೆಚ್ಚಿತ್ತು ನಿನ್ನ ಪರುಷೆ, ಹೆಚ್ಚಳಗಾರ ನಡುಮಲೆಯ ಮಹಾದೇವ, ಹೆಚ್ಚಳಗಾರ ಏಳು ಮಲೆ ಮಹಾದೇವ, ಮಲೆಯ ಮಹಾದೇವ, ಮಲೆಯ ಮಹಾದೇವ ಅನುಭಾವ ನಾನರಿಯೇ ನಿನ್ನ ಮಾಯ ದೇವ, ನಾ ತಿಳಿಯೇ ನಿನ್ನ ಮಾಯ ದೇವಾ ಮಹದೇವ ದೇವಾ ಮಹದೇವ. ಈ ಪವಿತ್ರವಾದ ಪುಣ್ಯ ದಿವಸದಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ, ಮಹದೇಶ್ವರನ ಪ್ರಿಯ ಭಕ್ತರಿಗೂ, ನಮ್ಮ ಎಲ್ಲ ವೀಕ್ಷಕರಿಗೂ ಕೂಡ ಭಕ್ತಿಯಿಂದ ಸಲ್ಲಿಸುವುದರ ಜೊತೆಗೆ ದೀಪದಿಂದ ದೀಪವನ್ನು ಬೆಳಗಿಸುವ ಈ ಪವಿತ್ರವಾಗಿರ್ತಕ್ಕಂಥ ಎಲ್ಲಾ ದೇವರುಗಳಿಗೂ ವಿಶೇಷವಾದ ಅಲಂಕಾರಗಳನ್ನು ಮಾಡಿ ದೀಪಾವಳಿಯನ್ನು ಕೊಂಡಾಡುವಂತಹ ಈ ಒಂದು ಹಬ್ಬ ನಮ್ಮೆಲ್ಲರಿಗೂ ಕೂಡ ಸಂಭ್ರಮದ ಹಬ್ಬ. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ಪರಮ ಪವಿತ್ರವಾಗಿರ್ತಕ್ಕಂಥ ಕಾರ್ತೀಕೋತ್ಸವ ನಡೆಯತಕ್ಕಂಥ, ಕಾರ್ತೀಕೋತ್ಸವ ಪ್ರಾರಂಭವಾಗ್ತಕ್ಕಂಥ ಹಬ್ಬ ಈ ದೀಪಾವಳಿಯ ಹಬ್ಬ. ನಮ್ಮ ರಂಗಸಮುದ್ರ ಮಹದೇಶ್ವರನ ದೇವಸ್ಥಾನದಲ್ಲಿ ಇವತ್ತು ಭಕ್ತಿಯಿಂದ ಆ ಹಾಲರುವೆ ದೀಪಾರಾಧನೆ, ಪವಿತ್ರವಾಗಿರ್ತಕ್ಕಂಥ ಭಗವಂತನ ಕತೆ ಇವತ್ತು ನಾವೆಲ್ಲರೂ ಕೂಡ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಪಾವನರಾಗಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಈ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅಪೇಕ್ಷೆ ಮೇರೆಗೆ, ಸ್ತೋತ್ರಗಳ ಮೇರೆಗೆ ಈ ಒಂದು ಗೀತೆಯನ್ನು ಹಾಡ್ತಾ, ಈ ಒಂದು ದೀಪಾವಳಿಯ ಗೀತೆಯನ್ನು ಹಾಡ್ತಾ ನಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ತಾ ನಮ್ಮ ಕಾರ್ಯಕ್ರಮ ಮುಂದೆ ಬಾಕ್ ಬರೋಣ. ಮಾವಯ್ಯ ನೀನಿಂದು ನಮಗೆ ಜೀವ, ಮನದ ತುಂಬ ಇದೆ ಒಡೆಯಲಿ ನೋವ, ಅಪ್ಪಯ್ಯ ನಿನ್ನ ಋಣದ ಮೇಲೆ ಮನಸ್ಸೇ ಹೂವ ಹಾಕಿ ಹಾಕುವೆನು ಮಾಲೆ, ನಿನಗೆ ಹರಕೆಯೆಲ್ಲ ದೇವರಿಗೆ ಹೇಳಿ ನಗುತ್ತಾಯಿಗೆ ನೀವು ನೂರು ಕಾಲ ಬಾಳಿ, ಹಬ್ಬದ ದೀಪ ಗಂಧದ ರೂಪ ಮನೆ ಹಿರಿಯರ ದೇವರ ರೂಪ ಹಾಳು ಬನವಾಯಿತು ಇರುಳು ಬೆಳಕಾಯಿತು.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ,
ಅಳಿಯ ಮಗನಾದನು,
ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ,
ಅಳಿಯ ಮಗನಾದನು, ಮಾವ ಮಗುವಾದನು. ಎಲ್ಲ ಮಹನೀಯರಿಗೂ ಗುರು ಹಿರಿಯರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ತಮ್ಮೆಲ್ಲರಿಗೂ ಕೂಡ ಭಕ್ತಿಯ ಅಭಿನಂದನೆಗಳನ್ನ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಕೂಡ ಸಲ್ಲಿಸ್ತಾ ಇದ್ದೇವೆ. ಈ ಹಚ್ಚ ಹಸುರಿನ ದೀಪದ ಬೆಳಕಿನಿಂದ ಈ ಹಚ್ಚ ಹಸುರಿನ ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಮೈಕಾರ ಮಹದೇಶ್ವರನ ಒಂದು ಪವಿತ್ರವಾಗಿರ್ತಕ್ಕಂಥ ಆ ಭಗವಂತನ ದರ್ಶನದಿಂದ ನಮ್ಮೆಲ್ಲರಿಗೂ ಕೂಡ ಸರ್ವ ಪಾಪಗಳು ಕೂಡ ದೂರವಾಗಲಿ. ಉಘೇ ಮಾತ್ಮಲ್ಲಯ್ಯ. ಈ ಪವಿತ್ರವಾಗಿರ್ತಕ್ಕಂಥ.